ಪ್ರಾಂಶುಪಾಲರು ಏನು ಉತ್ತರ ಕೊಟ್ಟಿದ್ದಾರೆ? ತರಗತಿ ಗೋಡೆಗಳಿಗೆ ಸಗಣಿ ಲೇಪನ, ಇದು ಸಂಶೋಧನೆಯ ಭಾಗ ಅಂತೆ. ಜನರ ಪ್ರತಿಕ್ರಿಯೆ ಹೇಗಿರತ್ತೆ? ತಂಪಿರತ್ತೆ ಅಂತಂದ್ರೆ ಪ್ರಾಂಶುಪಾಲರ ಕಚೇರಿಗೂ ಸಗಣಿ ಇರಬೇಕಲ್ವಾ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ದಿನೇ ದಿನೇ ಬಿಸಿಲಿನ ತಾಪ ಏರ್ತಾನೆ ಇದೆ. ಅದರಲ್ಲೂ ಇತ್ತೀಚೆಗೆ ಬಿಸಿಗಾಳಿ ಹೆಚ್ಚಾಗ್ತಾ ಇದೆ, ಹೀಟ್ ಸ್ಟ್ರೋಕ್ ಸಮಸ್ಯೆ ಸಹ ಕಾಡ್ತಾ ಇದೆ. ಹೀಗಾಗಿ ಜನರು ಎಚ್ಚರ ವಹಿಸಬೇಕು ಅಂತ ಹವಾಮಾನ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ಎರಡೂ ಸಹ ಎಚ್ಚರಿಕೆಯನ್ನು ನೀಡ್ತಾನೆ ಇದೆ. ಈ ಮಧ್ಯೆ ದಿಲ್ಲಿ ವಿಶ್ವವಿದ್ಯಾಲಯದ ಲಕ್ಷ್ಮೀಬಾಯಿ ಕಾಲೇಜಿನ ಪ್ರಾಂಶುಪಾಲರು ಒಂದು ಹೆಜ್ಜೆ ಮುಂದೆ ಹೋಗಿ ಬೇಸಿಗೆಯ ಬಿಸಿಲಿನಿಂದ ತರಗತಿಗಳನ್ನು ತಂಪಾಗಿಡೋ ಪ್ರಯತ್ನದಲ್ಲಿ ತರಗತಿಯ ಗೋಡೆಗಳಿಗೆ ಸಗಣಿಯನ್ನು ಬಳಿದು ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಘಟನೆ ಏನು? ಇದಕ್ಕೆ ಪ್ರಾಂಶುಪಾಲರು ಏನು ಉತ್ತರ ಕೊಟ್ಟಿದ್ದಾರೆ? ಸಗಣಿಯಿಂದ ನಿಜವಾಗ್ಲೂ ತಂಪಾಗತ್ತಾ? ಈ ವಿಡಿಯೋಗೆ ರಿಯಾಕ್ಷನ್ ಯಾವ ರೀತಿ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಘಟನೆ ಏನು? ದಿಲ್ಲಿ ವಿಶ್ವವಿದ್ಯಾಲಯದ ಲಕ್ಷ್ಮೀಬಾಯಿ ಕಾಲೇಜಿನ ಪ್ರಾಂಶುಪಾಲೆ ಪ್ರತ್ಯೂಷ ವತ್ಸಲ ತರಗತಿಯ ಗೋಡೆಗಳಿಗೆ ಸಗಣಿ ಬಳಿದಿದ್ದು ಸದ್ಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಪ್ರಾಂಶುಪಾಲೆ ಮೇಜಿನ ಮೇಲೆ ನಿಂತು ಕೈಯಲ್ಲೇ ಸಗಣಿಯನ್ನ ತೆಗೆದು ಗೋಡೆಗೆ ಬಳಿತಾ ಇರುವಂತಹ ವಿಡಿಯೋ ಕಂಡುಬಂದಿದೆ. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಇದು ನನ್ನ ಸಂಶೋಧನೆಯ ಭಾಗ ಅಂತ ಪ್ರಾಂಶುಪಾಲೆ ಹೇಳ್ಕೊಂಡಿದ್ದಾರೆ. ಸುಮಾರು 35 ಸೆಕೆಂಡ್ಗಳ ಈ ವಿಡಿಯೋ ದೆಹಲಿಯ ಲಕ್ಷ್ಮೀಬಾಯಿ ಕಾಲೇಜಿನ ಪ್ರಾಂಶುಪಾಲೆ ಪ್ರತ್ಯೂಷ್ ವತ್ಸಲ ಅವ್ರದ್ದು. ಈ ಬಗ್ಗೆ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ್ದು, ಇದು ನನ್ನ ಸಂಶೋಧನೆ ಯೋಜನೆಯೊಂದರ ಭಾಗ ಆಗಿದೆ, ಸಂಶೋಧನೆ ಮುಂದುವರೆದಿದೆ, ಒಂದು ವಾರದ ಬಳಿಕ ಸಂಪೂರ್ಣ ಮಾಹಿತಿ ನೀಡ್ತೇನೆ. ಸಗಣಿ ನೈಸರ್ಗಿಕವಾದದ್ದು, ಅದನ್ನು ಮುಟ್ಟೋದ್ರಿಂದ ಏನೂ ಆಗೋದಿಲ್ಲ, ಆದರೆ ಕೆಲವರು ತಪ್ಪು ಮಾಹಿತಿಯನ್ನು ಹರಡ್ತಾ ಇದ್ದಾರೆ ಅಂತ ಸಮರ್ಥನೆ ಕೂಡ ಮಾಡ್ಕೊಂಡಿದ್ದಾರೆ. 1965ರಲ್ಲಿ ಸ್ಥಾಪನೆಯಾದಂಥ ಮತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಹೆಸರನ್ನು ಇಡಲಾದ ಈ ಕಾಲೇಜು ಅಶೋಕ್ ವಿಹಾರದಲ್ಲಿದೆ ಮತ್ತು ದೆಹಲಿ ಸರ್ಕಾರದ ಅಡಿಯಲ್ಲಿ ಇದು ಕಾರ್ಯವನ್ನು ನಿರ್ವಹಿಸುತ್ತೆ. ಕಾಲೇಜು 5 ಬ್ಲಾಕ್ಗಳನ್ನು ಒಳಗೊಂಡಿದ್ದು ಸಗಣಿ ಬಳಿಯೋ ಯೋಜನೆಯಿಂದ ಒಂದು ಬ್ಲಾಕ್ ಅನ್ನ ಕೇಂದ್ರೀಕರಿಸಿ ನಡೆಸಲಾಗಿದೆ ಅಂತ ವರದಿ ಹೇಳುತ್ತೆ. ಸೊ ಇನ್ನು ಈ ಪ್ರಾಂಶುಪಾಲೆ ಈ ವಿಡಿಯೋವನ್ನ ತನ್ನ ಕಾಲೇಜಿನ ವಾಟ್ಸಪ್ ಗ್ರೂಪ್ನಲ್ಲಿ ಹಂಚಿಕೊಂಡಿದ್ದಾರೆ. ಅಲ್ಲಿಂದ ಎಲ್ಲಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡಿದೆ. ಶೀಘ್ರವೇ ಈ ಕೋಣೆಯು ಹೊಸ ರೀತಿಯಲ್ಲಿ ಕಾಣುತ್ತೆ, ಇದು ನೀವು ಪಾಠ ಮಾಡೋ ಅನುಭವವನ್ನ ಹಿತಗೊಳಿಸುತ್ತೆ ಅಂತ ಪ್ರಾಂಶುಪಾಲೆ ಹೇಳ್ಕೊಂಡಿದ್ದಾರೆ. ಸೊ ಆ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳ ಉದ್ಯೋಗಾವಕಾಶದ ಬಗ್ಗೆ ಶಿಕ್ಷಣ ತಜ್ಞ ವಿಜೇಂದ್ರ ಚೌಹಾಣ್ ಅವರು ಪ್ರಶ್ನಿಸಿದ್ದಾರೆ. ಇವರು ತಮ್ಮ ವಿದ್ಯಾಲಯದ ಕಾಲೇಜಿನ ಪ್ರಾಂಶುಪಾಲರು ತರಗತಿಯ ಗೋಡೆಗಳ ಮೇಲೆ ಗೋವಿನ ಮಲವನ್ನ ಬಳಿತಿದ್ದಾರೆ, ನನಗೆ ಈಗ ಹಲವು ರೀತಿಯ ಚಿಂತೆ ಉಂಟಾಗಿದೆ, ನೀವು ಉದ್ಯೋಗದಾತರಾಗಿದ್ರೆ ಇಂಥ ಕಾಲೇಜಿನಲ್ಲಿ ಕಲಿತವರಿಗೆ ಉದ್ಯೋಗ ನೀಡ್ತೀರಾ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ.
ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಈ ಬಗ್ಗೆ ಜನರ ಪ್ರತಿಕ್ರಿಯೆ ಹೇಗಿದೆ? ಸದ್ಯ ಈ ವಿಡಿಯೋ ಮಿಶ್ರ ಪ್ರತಿಕ್ರಿಯೆಗೆ ವ್ಯಕ್ತ ಆಗ್ತಾ ಇದೆ. ಕೆಲವು ನೆಟ್ಟಿಗರು ಪ್ರಾಂಶುಪಾಲೆಯನ್ನ ಹಾಡಿ ಹೊಗಳಿದ್ರೆ, ಇನ್ನೂ ಕೆಲವರು ಇದು ಅಂಧಭಕ್ತಿ ಅಂತ ಹೇಳಿದ್ದಾರೆ. ಇದು ತರಗತಿ ತಂಪಾಗಿಡ್ಸೋಕೆ ಉತ್ತಮ ಕ್ರಮನಾ ಅಥವಾ ಅಂಧಭಕ್ತಿನಾ ಅಂತ ಗ್ರೋಕನ್ನ ಕೆಲವರು ಪ್ರಶ್ನೆ ಮಾಡಿದ್ದಾರೆ. ಕಾಲೇಜಿನ ಗೋಡೆಗೆ ಸಗಣಿ ಬಡಿದ ಪ್ರಾಂಶುಪಾಲೆ ತನ್ನ ಗೋಡೆಯ ಮನೆಗೂ ಬಳಿತಾರಾ ಅಂತ ನೆಟ್ಟಿಗರೊಬ್ರು ವ್ಯಂಗ್ಯ ಮಾಡಿದ್ದಾರೆ. ಅಷ್ಟಕ್ಕೂ ವಿದ್ಯಾವಂತರೇ ಸಗಣಿಯನ್ನ ಪವಿತ್ರ ಅಂತ ಹೇಳಿರೋದು ಇದೇ ಮೊದಲೇನಲ್ಲ. 2023ರಲ್ಲಿ ಮಧ್ಯಪ್ರದೇಶದ ಸಾಗರ್ನ ವೈದ್ಯರೊಬ್ಬರು ತಮ್ಮ ಕಾರಿಗೆ ಗೋವಿನ ಸಗಣಿಯನ್ನ ಹಾಕಿದ್ರು. ಗೋವಿನ ಸಗಣಿ ಲೇಪನ ಮಾಡೋದ್ರಿಂದ ಕಾರಿನ ಒಳಗೆ ತಾಪಮಾನ ಹೆಚ್ಚಾಗೋದಿಲ್ಲ ಅನ್ನೋ ಅವೈಜ್ಞಾನಿಕ ಹೇಳಿಕೆಯನ್ನ ವೈದ್ಯರು ಕೊಟ್ಟಿದ್ರು. ಹಾಗೆಯೇ 2019ರಲ್ಲಿ ಗೃಹಿಣಿ ಸೆಜಲ್ ಶಾ ಕಾರು ತಂಪಾಗಿರ್ಲಿ ಅಂತ ತನ್ನ ಕಾರಿಗೆ ಸಗಣಿಯನ್ನ ದಪ್ಪವಾಗಿ ಬಳಿದಿದ್ರು. ಇದೀಗ ಪ್ರಾಂಶುಪಾಲರ ಕಚೇರಿಗೂ ಸಗಣಿ. ದೆಹಲಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷ ರೋನಕ್ ಖತ್ರಿ ಅವರು ಲಕ್ಷ್ಮೀಬಾಯಿ ಕಾಲೇಜಿನ ಪ್ರಾಂಶುಪಾಲರ ಕಚೇರಿಯ ಗೋಡೆಗೆ ಮಂಗಳವಾರ ಸಗಣಿ ತಟ್ಟೋ ಮೂಲಕ ವಿರೂಪಗೊಳಿಸಿದ್ದಾರೆ. ಸೊ ಸಗಣಿ ಲೇಪಿಸೋದ್ರಿಂದ ತಂಪಾಗಿರುತ್ತೆ ಅಂತ ಹೇಳೋದಾದ್ರೆ ನಿಮ್ಮ ಕಚೇರಿಗೆ ಯಾಕೆ AC ಬೇಕು, ಸಗಣಿಯನ್ನೇ ಬಳಿತೇವೆ ಅಂತ ಪ್ರಾಂಶುಪಾಲರ ಕಚೇರಿಯ ಗೋಡೆಗೂ ಸಹ ಸಗಣಿಯನ್ನ ಬಳದಿದ್ದಾರೆ. ನೀವು ಸಂಶೋಧನೆ ಮಾಡೋಕ್ ಬಯಸಿದ್ರೆ ಅದನ್ನು ನಿಮ್ಮ ಮನೆಯಲ್ಲಿ ಮಾಡಿ ಅಂತ ಪ್ರಾಂಶುಪಾಲರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ಅಲ್ವಾ, ತಂಪಾಗಿರತ್ತೆ ಅಂತಂದ್ರೆ ಪ್ರಾಂಶುಪಾಲರ ಕಚೇರಿಗೂ ಸಗಣಿ ಇರ್ಬೇಕಲ್ವಾ? ಮಕ್ಕಳಿರೋ ಕೊಠಡಿಗೆ ಮಾತ್ರ ಯಾಕೆ ಬೇಕು? ಚೀನಾದಂಥ ದೇಶ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿಯಲ್ಲಿ ಅಮೆರಿಕಾದಂಥ ಅಮೆರಿಕಾವನ್ನೇ ಹಿಂದೆ ತಳ್ಳಿ ಮುಂದೆ ಹೋಗ್ತಾ ಇದೆ. ಆದರೆ ನಮ್ಮ ದೇಶದಲ್ಲಿ ಮಾತ್ರ ಈ BJP RSSನ ಅಂಧಭಕ್ತರು ಇನ್ನೂ ಸಹ ಸಗಣಿ ಗೋಮೂತ್ರ ಅಂದ್ಕೊಂಡು ಜೀವನ ಮಾಡ್ತಿದ್ದಾರೆ. ಬೇರೆ ಬೇರೆ ದೇಶಗಳ ಯೂನಿವರ್ಸಿಟಿಯಲ್ಲಿ ಟೆಕ್ನಾಲಜಿಗಳ ಬಳಕೆ ಇನ್ನೂ ಅಪ್ಡೇಟ್ ಮಾಡೋದು ಹೇಗೆ ಅಂತ ಸಂಶೋಧನೆ ನಡೆಸ್ತಾ ಇದ್ರೆ, ನಮ್ಮ ದೇಶದ ಯೂನಿವರ್ಸಿಟಿಯಲ್ಲಿ ಗೋಡೆಗೆ ಸಗಣಿ ಹಚ್ಚೋದೇ ದೊಡ್ಡ ಸಂಶೋಧನೆ ಅನ್ನೋ ರೀತಿ ಬಿಲ್ಡಪ್ ಕೊಡ್ತಿದ್ದಾರೆ. ಇದೇ ರೀತಿ ಆದರೆ ನಮ್ಮ ದೇಶ ಅಭಿವೃದ್ಧಿ ಆಗೋದು ಯಾವಾಗ? ಅದರಲ್ಲೂ ಕಳೆದ 10 ವರ್ಷದಲ್ಲಿ ಎಲ್ಲಾನು ಹಿಂದೂಮಯ, ಹಿಂದುತ್ವ ಅನ್ನೋದನ್ನೇ ಅಜೆಂಡಾ ಮಾಡಿಕೊಂಡು BJP RSS ಕುಮ್ಮಕ್ಕು ಕೊಡ್ತಾ ಇದೆ. ಅವರ ಅಜೆಂಡಾ ತಪ್ಪು ಅಂತ ತಿದ್ದಿ ಹೇಳಬೇಕಾದಂಥ ಶಿಕ್ಷಕರು ಈ ರೀತಿ ಸಗಣಿ ಬಳಿದು ಮಕ್ಕಳಿಗೆ ಯಾವ ಪಾಠ ಮಾಡೋಕೆ ಹೊರಟಿದ್ದಾರೆ ಅಂತ. ಮಕ್ಕಳನ್ನ ತಿದ್ದಿ ಬುದ್ಧಿ ಹೇಳಬೇಕಾದ ಶಿಕ್ಷಕರೇ ಈ ರೀತಿ ವರ್ತಿಸೋದು ಎಷ್ಟು ಸರಿ ಅನ್ನೋ ಪ್ರಶ್ನೆಗಳನ್ನ ಜನಸಾಮಾನ್ಯರು ಕೇಳುವಂಥ ಪರಿಸ್ಥಿತಿ ಬಂದಿದೆ. ಇನ್ನು ಈ ಸಗಣಿ ಗೋಮೂತ್ರ ಅಂತ ಜಪ ಮಾಡೋ BJP ಮತ್ತು RSSನವರು ಮೊದಲು ನಿಮ್ಮ ಮನೆಗೆ ಸಗಣಿ ಹಚ್ಕೊಂಡು ಗೋಮೂತ್ರದಲ್ಲೇ ಸ್ನಾನವನ್ನು ಬೇಕಿದ್ರೂ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಜನರ ಮನಸ್ಸನ್ನ ಕದಡೋ ಕೆಲಸ ಮಾಡಬೇಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.